ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬೀಗ ಮುದ್ರೆಗಳಿಲ್ಲದೂರಿಗೆ ಬಾಗಿಲುಗಳೊಂಬತ್ತು ಹಗಲಿರುಳಾಗಿ ಮುಚ್ಚದೆ ತೆರೆದಿಹುದು ಜೀವಾತ್ಮ ತಾನಿರುತ. ನೀಗಿ ಎಲ್ಲವ ಬಿಸುಟು ಬೇಗದಿ ಹೋಗುತಿಗ ಸಮಯದಲ್ಲಿ ಇವರವರಾಗಬಲ್ಲರೆ ನೀನೇ ರಕ್ಷಿಸು ನಮ್ಮನು ಅನವರತ. ಕೀಲು ಬಲಿದಿಹುದೈದು ತಿರುಗುವ ಗಾಲಿ ಎರಡರ ರಥಗೆ ತ್ರೈಗುಣಶೀಲ್ವನೋರ್ವನು ಸಂಚರಿಸುತಿಹನ ರಥಾಗ್ರದಲ್ಲಿ. ಕೀಲುಗಡೆಗೊಂದೂಡಿ ಬೀಳಲು ಕಾಲಗತಿ ತಪ್ಪುವುದು ಅದರನುಕೂಲ ನಿನ್ನೊಳಗಿಹುದು ರಕ್ಷಿಸು ನಮ್ಮ ನನವರತ.
ಬಿಗಿದರ ಕುತದ ರೋಮಕೂಪದ ತೊಗಲಕೋಟೆಯ ನಂಬಿ ರೋಗಾದಿಗಳ ಮುತ್ತಿಗೆ ಬರಿದು ಜೀವನ ಪಿಡಿಯಲೊನುವಾಯ್ತು. ವಿಗಡ ಯಮನಾಳುಗಳು ಬರುತ್ತಿರೇ, ತೆಗೆಸು ಕಾಲನ ಬಲವ ಬಲು ಮುತ್ತಿಗೆಯನಿದ ಪರಿಹರಿಸಿ ರಕ್ಷಿಸು ನಮ್ಮನವರತ. ವಾರಣಗೊಳೆಂಟೆಸವ ಮನೆಗೆ ದ್ವಾರಗಳೊಂಬತ್ತದಕ್ಕೆ ಬಲು ಮುನಿಗಾರರಾದಾಳುಗಳ ಕಾವಲುಗಾರನು ಮಾಡಿ ಆರರಿಯದಂತರದೊಳಗೆ ಹೃದಯಾರವಿಂದದಿ ನೀನಿರಲು ಬರಿದೂರು ಜೀವನಿಗುಂಟೆ ರಕ್ಷಿಸು ನಮ್ಮನು ಅನವರತ. ಪೇಳಲೆನ್ನಳವಲ್ಲವೀಗೆ ಮನದಾಳುಗಳು ನೆರೆಯಂಗ ದೇಶವ ದಾಳಿ ಮಾಡುವರು ಅಕಟ ಅಕಟ ಸೆರೆಸೂರೆಗಳ ಪಿಡಿದು ಕಾಳು ಮಾಡುವರಿನ್ನು ತನುವಿದು ಬಾಳಲರಿಯದು ಕೋಟೆಯವರಿಗೆ ಕೋಳು ಹೋಗದ ಮುನ್ನ ರಕ್ಷಿಸು ರಕ್ಷಿಸು ನಮ್ಮನವರತ. ರಕ್ಷಿಸು ನಮ್ಮನು ಅನವರತ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.